ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, ವಾಟ್ಸಪ್ನಲ್ಲಿ ಒಂದು ನ್ಯೂ ಆಪ್ಷನ್ ಬಂದಿದೆ ಫ್ರೆಂಡ್. ಈ ಒಂದು ಆಪ್ಷನ್ನಿಂದ ನಿಮ್ಮ ಒಂದು ವಾಟ್ಸಪ್ನ ಇನ್ನೂ ಈಸಿ ಆಗೋ ರೀತಿ ನಿಮಗೆ ಯೂಸ್ ಮಾಡೋ ರೀತಿ ಇದೆ ಫ್ರೆಂಡ್. ಅದು ಯಾವ ಆಪ್ಷನ್, ಇದರಿಂದ ಏನೆಲ್ಲ ಯೂಸ್ ಆಗುತ್ತೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಪಿನ್ ಟು ಪಿನ್ ಅರ್ಥ ಆಗೋ ರೀತಿ ಹೇಳ್ತೀನಿ. ಇದರಿಂದ ಈ ಒಂದು ಫ್ರೆಂಡ್, ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಅಲ್ಲಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಬನ್ನಿ ಫ್ರೆಂಡ್, ನನ್ನೊಂದು ಮೊಬೈಲಲ್ಲಿ ಸೈಡ್ಗಡೆ ಸ್ಕ್ರೀನಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದು ಯಾವ ಯಾವ ಆಪ್ಷನಿಂದ ಏನೆಲ್ಲ ನಿಮಗೆ ಇನ್ನೂ ಕೂಡ ಹೆಲ್ಪ್ ಆಗುತ್ತೆ, ವಾಟ್ಸಪ್ ಇನ್ನೂ ಈಸಿ ಆಗಿರೋ ರೀತಿ ಯೂಸ್ ಮಾಡೋಕ್ಕೆ ಏನು ಹೆಲ್ಪ್ ಆಗುತ್ತೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬಟ್ ಫ್ರೆಂಡ್, ಮೊದಲಿಗೆ ನಾನು ಒಂದು ವಾಟ್ಸಪ್ ಓಪನ್ ಮಾಡ್ಕೊತೀನಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೂರು ಚುಕ್ಕೆ ಅದ ಅಂದ್ಕೊಳ್ಳಿ, ಮೂರು ಡಾಟ್ ಲೈನ್ ಕಾಣ್ತಿರ್ಬೋದು. ಮೂರು ಚುಕ್ಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸೆಟ್ಟಿಂಗ್ ಆಪ್ಷನ್ ಕಾಣ್ತಿರ್ಬೋದು. ಲಾಸ್ಟಿಗೆ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕಾಣ್ತಿರಿ, ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಫೇವ್ರೇಟ್ ಅಂತ ಒಂದು ಆಪ್ಷನ್ ಕಾಣ್ತಿರ್ಬೋದು ನಿಮಗೆ. ಒಂದು ಆಪ್ಷನ್ ಬಿಡಿ, ಎರಡನೇ ಆಪ್ಷನ್, ಮೂರನೇ ಆಪ್ಷನ್, ನಾಲ್ಕನೇ ಆಪ್ಷನ್ ಫೇವ್ರೇಟ್ ಅಂತ ಇರೋದು ಕೂಡ ಫೇವ್ರೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ, ಆಯಿತಾ? ಇದನ್ನು ನೀವು ನಂಬರ್ ಆ್ಯಡ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಯಾರು ಜಾಸ್ತಿ ಜಾಸ್ತಿ ಜನಕ್ಕೆ ಕಾಂಟ್ಯಾಕ್ಟ್, ಯಾರು ಚಾಟಿಂಗ್ ಮಾಡ್ತೀರೋ, ಜಾಸ್ತಿ ಜಾಸ್ತಿ ಚಾಟಿಂಗ್ ಮಾಡ್ತೀರೋ ಅವ್ರನ್ನ ಫೇವ್ರೇಟ್ ಆಗಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ಲಿಗೆ ಈಗ ನಾನು ಎರಡು ಸೆಲೆಕ್ಟ್, ಇದು ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಆಯಿತು, ಇದು ಸೆಲೆಕ್ಟ್ ಆಯಿತು, ಇಲ್ಲಿ ಸೆಲೆಕ್ಟ್ ಆಯಿತಾ. ಇಲ್ಲಿ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಇಲ್ಲಿ ಕಾಲ್ಸ್ ಅಂತ ಇದೆ ನೋಡ್ಕೊಳ್ಳಿ. ಕಾಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಫೇವ್ರೇಟ್ ಆಗಿ ಮೇಲ್ಗಡೆ ಇರುತ್ತೆ. ನೀವು ಚಾಟಿಂಗ್ ಮಾಡಬೇಕಂದ್ರೆ ಅವ್ರನ್ನ ಸರ್ಚ್ ಮಾಡಿ ಹುಡುಕಿ ನೀವು ಸೆಲೆಕ್ಟ್ ಮಾಡಿ ಚಾಟ್ ಮಾಡ್ತೀರಾ. ವಿಡಿಯೋ ಕಾಲ್ ಮಾಡ್ಬೇಕಂದ್ರೆ ಅವರೊಂದು ನೇಮ್ ಸರ್ಚ್ ಮಾಡಿ ಇಲ್ಲಿ ವಿಡಿಯೋ ಕಾಲ್ ಮಾಡ್ತೀರಾ. ನೀವು ಏನು ಬೇಡ, ಡೈರೆಕ್ಟಾಗಿ ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ, ಕಾಲ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮೇಲ್ಗಡೆ, ಇಲ್ಲಿ ಮೇಲ್ಗಡೆ ಫೇವ್ರೇಟ್ ಕೆಳಗಡೆನೇ ಅವರ ಒಂದು ನೇಮ್ ಇರುತ್ತೆ. ಯಾಕಪ್ಪ ಅಂದರೆ ನೀವು ಅವ್ರನ್ನ ಹುಡುಕಬಾರ್ದು, ಸರ್ಚ್ ಮಾಡಬಾರ್ದು. ಅವ್ರನ್ನ ನೀವು ಸರ್ಚ್ ಮಾಡಿ ಚಾಟಿಂಗ್ ಮಾಡೋದಾಗಲಿ, ವಿಡಿಯೋ ಕಾಲ್ ಮಾಡೋದಾಗಲಿ, ಸಾದಾ ಕಾಲ್ ಮಾಡೋದಾಗಲಿ ಈ ರೀತಿ ಮಾಡಬಾರ್ದು ಉದ್ದೇಶಕ್ಕೆ ಈ ಒಂದು ಫೇವ್ರೇಟ್ ಆಪ್ಷನ್ ಬಂದಿದೆ. ನೀವು ಆರಾಮಾಗಿ ಎಷ್ಟು ಜನ ಬೇಕಾದರೂ ನೀವು ಫೇವ್ರೇಟ್ನ ಸೆಲೆಕ್ಟ್ ಮಾಡ್ಕೋಬೋದು ಫ್ರೆಂಡ್. ಇದು ಯಾಕೆ ಕೊಟ್ಟಾರಂದರೆ, ಒಂದು ನಿಮಿಷ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಯಾಕೆ ಕೊಟ್ಟಾರಂದರೆ, ನೀವು ಹಗಲೆಲ್ಲ ಸರ್ಚ್ ಮಾಡಿ ಅವ್ರ ಜೊತೆ ಚಾಟ್ ಮಾಡೋದು ಬೇಡ. ಈಗ ಒಂದು ಏನೋ ಕೆಲಸ ಇದೆ ಅಂತ ತಿಳ್ಕೊಳ್ಳಿ, ಸರ್ಚ್ ಮಾಡ್ತೀರಾ, ಸರ್ಚ್ ಮಾಡಿ ಅದನ್ನ ಡಿಲೀಟ್ ಮಾಡಿಬಿಡ್ತೀರಾ. ಡಿಲೀಟ್ ಮಾಡಿ ಮತ್ತು ಅವ್ರನ್ನೇ ನೇಮ್ ಸರ್ಚ್ ಮಾಡ್ತೀರಾ, ನೇಮ್ ಸಿಗುತ್ತೆ. ಇದು ಸರ್ಚ್ ಮಾಡೋ ಅವಕಾಶ ಇಲ್ಲ. ಡೈರೆಕ್ಟಾಗಿ ಕಾಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟಾಗಿ ಅವರೊಂದು ಡೈರೆಕ್ಟಾಗಿ ಕಾಲನ್ನು ಮಾಡ್ಬೋದು, ವಿಡಿಯೋ ಕಾಲ್ ಮಾಡ್ಬೋದು, ಚಾಟು ಕೂಡ ಡೈರೆಕ್ಟಾಗಿ ಓಪನ್ ಮಾಡ್ಬೋದು. ಆ ಆಪ್ಷನ್ ತಂದಿದ್ದಾರೆ ಫ್ರೆಂಡ್. ಈ ಒಂದು ಆಪ್ಷನಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ತಿಳಿಸ್ತೀನಿ. ಈ ಒಂದು ಆಪ್ಷನ್ ಬಂದಿರೋಕ್ಕೆ ನಿಮಗೆ ಏನನ್ಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ಆಪ್ಷನ್ ಕಂಪ್ಲೀಟಾಗಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇದೇ ರೀತಿ ವಾಟ್ಸಪ್ನ ಇಂಥ ಹೊಸ ಹೊಸ ಒಂದು ಆಪ್ಷನ್ ಬಂದರೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ನಾನು ಇಂದು ಯೂಟ್ಯೂಬ್ ಚಾನಲ್ ಫ್ರೆಂಡ್. ಫ್ರೆಂಡ್ಸ್ ಬಗ್ಗೆ ಕಂಪ್ಲೀಟ್ ತಿಳ್ಕೊಂಡಿರ್ಕೊಂಡು ಮತ್ತೆ ಇಂಥ ವಿಡಿಯೋ. Take care, bye.